Hi hello everyone, welcome back to my channel Smitha's life journey. ಯಾಕೋ ಬೆಂಗಳೂರಲ್ಲಿ ಎರಡ್ ಮೂರು ದಿವಸದಿಂದ ಮಳೆನೋ ಮಳೆ. ಅದಕ್ಕೆ ಬೆಳ್ ಬೆಳಗ್ಗೆನೆ ನಾನ್ ವೆಜ್ ತಿನ್ಬೇಕು ಅಂತ ಕ್ರೇವಿಂಗ್ಸ್ ಆಯ್ತು. ಅದಕ್ಕೆ ಆನಂದ್ನ ಚಿಕನ್ ತಗೊಂಬನ್ನಿ ಅಂತ ಹೇಳ್ದೆ. ಚಿಕನ್ ಅಂತೂ ಬಂತು. ಚಿಕನ್ ಅಲ್ಲಿ ಏನ್ ಮಾಡೋಣ? ನಾನಿವತ್ ನಿಮ್ಗೆ ನನ್ ಫೇವ್ರೆಟ್ biryani ನಾನು ಹೇಗ್ ಮಾಡ್ತೀನಿ ಅಂತ ನಿಮ್ಗೆ ತೋರ್ಸ್ಕೊಡ್ತೀನಿ. ಹಾಗಾದ್ರೆ ಶುರು ಮಾಡೋಣ ಬನ್ನಿ. ಫಸ್ಟು ನಾನು ಕುಕ್ಕರ್ ಇಟ್ಕೊಂತೀನಿ. ಸ್ಟವ್ ಆನ್ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಬಿಸಿ ಆಗಿದ ತಕ್ಷಣ ಒಂದೆರಡು ಸ್ಪೂನ್ ಆಯಿಲ್ ಹಾಕೊಳ್ಳೋಣ. ಜೊತೆಗೆ ತುಪ್ಪ ಕೂಡ ಆಡ್ ಮಾಡ್ಕೊಳ್ಳೋಣ. ಒಂದ್ ಸ್ಪೂನ್ ತುಪ್ಪ ಆಡ್ ಮಾಡ್ಕೊಳ್ಳೋಣ. ಎಣ್ಣೆ ತುಪ್ಪ ಎರಡು ಹೊಂದ್ಕೊಂಡ್ಮೇಲೆ ಅದು ಸ್ವಲ್ಪ ಬಿಸಿ ಆಗಿದ ತಕ್ಷಣ ಎರಡು ಏಲಕ್ಕಿ ಹಾಕೊಳ್ಳೋಣ. ಪಲಾವ್ ಎಲೆ, ಅನಾನಸ್ ಹೂವ, ಕಸ್ತೂರಿ ಮೇಥಿ, ಸೋಂಕಾಳು ಇದು ಸ್ವಲ್ಪ ಫ್ರೈ ಆಗಿದೆ. ಫ್ರೈ ಆಗಿದ ತಕ್ಷಣ ಪುದೀನ ಸೊಪ್ಪು, ಈರುಳ್ಳಿ ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಇದಿಷ್ಟು ಫ್ರೈ ಆಗೋಷ್ಟರಲ್ಲಿ ನಾವೀಗ ಏನ್ ಮಾಡೋಣ, ಬೇಗ biryani ಆಗ್ಬೇಕು ಅಂದ್ರೆ ಸ್ವಲ್ಪ ಬಿಸಿನೀರು ಇಟ್ಕೊಬಿಡೋಣ.
ಸ್ವಲ್ಪ ಬಿಸಿನೀರು ಕಾಯಕ್ಕೆ ಇಟ್ಕೊಂಡೆ, ಅವಾಗ biryani ಬೇಗ ಆಗುತ್ತೆ. ನೋಡಿ, ಈರುಳ್ಳಿ ಎಲ್ಲ ಈ ತರ ಫ್ರೈ ಆಗ್ಬೇಕು. ಫ್ರೈ ಆಗಿದ ತಕ್ಷಣ ನಾನಿಲ್ಲಿ ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕೆಜಿ ಚಿಕನ್ ಫುಲ್ಲು biryani ಗೆ ಆ್ಯಡ್ ಮಾಡ್ತೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡ್ಬಿಡೋಣ. ನಾನಿಲ್ಲಿ ಒಂದ್ ಸ್ಪೂನ್ ಧನಿಯಾ ಪೌಡರ್ ಆ್ಯಡ್ ಮಾಡ್ತೀನಿ. ಇದು biryani ಪೌಡರ್. ಇದೊಂದ್ ಎರಡು ನಿಮಿಷ ಫ್ರೈ ಆಗ್ಲಿ ಚಿಕನ್ ಜೊತೆ. ಈಗ ಫ್ರೈ ಆಗೋಷ್ಟರಲ್ಲಿ ನಾನ್ ನಿಮ್ಗೆ ರುಬ್ಕೊಳಕ್ ಏನೇನ್ ಬೇಕು ಅಂತ ತೋರಿಸ್ತೀನಿ. ರುಬ್ಕೊಳಕ್ ಏನ್ ಬೇಕಪ್ಪ ಅಂದ್ರೆ, ಒಂದ್ ಚಿಕ್ಕ ಜಾರ್ಗೆ ಒಂದ್ ಅರ್ಧ ಈರುಳ್ಳಿ, ಶುಂಠಿ, ಒಂದ್ ಗೆಡ್ಡೆ ಫುಲ್ ಬೆಳ್ಳುಳ್ಳಿ, ಒಂದ್ ಐದರಿಂದ ಆರು ಮೆಣಸಿನ್ಕಾಯಿ, ಒಂದ್ ಇಡೀ ಫುಲ್ಲು ಪುದೀನ ಸೊಪ್ಪು, ಒಂದ್ ಇಡೀ ಕೊತ್ತಂಬರಿ ಸೊಪ್ಪು, ಚಕ್ಕೆ ಮತ್ತೆ ಲವಂಗ ತಗೊಂಡಿದ್ದೀನಿ. ಇದಿಷ್ಟನ್ನು ಫೈನ್ ಪೇಸ್ಟ್ ಮಾಡ್ಕೊಂಡ್ ಬರ್ತೀನಿ ಬನ್ನಿ. ನೋಡಿ, ಫೈನ್ ಪೇಸ್ಟ್ ಆಗಿದೆ. ಇವಾಗ ಈ ಫ್ರೈ ಆಗಿರೋ ಚಿಕನ್ಗೆ ರುಬ್ಬಿರೋ ಮಸಾಲ ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಒಂದೆರಡು ಸ್ಪೂನ್ ಗಟ್ಟಿ ಮೊಸರು ಆ್ಯಡ್ ಮಾಡ್ಕೊಳ್ಳೋಣ. ಮೊಸರು ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ. ಇವಾಗ ಇದಕ್ಕೆ ಅವಾಗ್ಲೇ ಬಿಸಿನೀರ್ ಕಾಯಕ್ಕೆ ಇಟ್ಕೊಂಡಿದ್ನಲ್ಲ, ಅದನ್ನ ಆ್ಯಡ್ ಮಾಡ್ಕೊಳ್ಳೋಣ.
ನಾನ್ ಮುಂಚೆನೆ ಒಂದ್ ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಷ್ಟು ನೀರು ಅಂತ ಮೆಜರ್ಮೆಂಟ್ ಮಾಡಿ ಬಿಸಿನೀರ್ ಕಾಯಿಸ್ಕೊಂಡಿದ್ದೆ. ನಾನು ಆಗ್ಲೇ ಹೇಳ್ದಾಗೆ ನಿಮ್ಗೆ biryani ಬೇಗ ಆಗ್ಬೇಕಂದ್ರೆ ಈ ತರ ಮುಂಚೆನೆ ಬಿಸಿನೀರ್ ಕಾಯಿಸಿ ರೆಡಿ ಮಾಡಿ ಇಟ್ಕೊಂಡ್ರೆ ಒಳ್ಳೇದು. ಒಂದ್ ಕುದಿ ಬರ್ತಿದ್ದಂಗೆ ಮುಂಚೆನೆ ನೆನ್ಸಿಟ್ಕೊಂಡಿರೋ ಅಕ್ಕಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡ್ಕೊಂಡು ಎರಡು ವಿಷಲ್ ಹಾಕ್ಸ್ಕೊಳ್ಳೋಣ. biryani ಗೆ ಏನ್ ಕಾಂಬಿನೇಷನ್ ಹೇಳಿ? ಒಂದು ಮೊಸರು ಬಜ್ಜಿ, ಇನ್ನೊಂದು chickenchops. ನಾನಿವತ್ತು ಮೊಸರು ಬಜ್ಜಿ ಮಾಡ್ತಿಲ್ಲ, chickenchops ಮಾಡ್ತೀನಿ. ನಾನ್ ಯಾವ ರೀತಿ chickenchops ಮಾಡ್ತೀನಿ ಅಂತ ನಿಮಗ್ ತೋರ್ಸ್ಕೊಡ್ತೀನಿ. ಈ ಕುಕ್ಕರ್ನ ಹಿಂದೆ ಇಡೋಣ, ಅದ್ರ ಪಾಡ್ ಅದು biryani ಆಗ್ತಾ ಇರ್ಲಿ. ಅಷ್ಟ್ರಲ್ಲಿ chickenchops ಹೇಗ್ ಫಟಾಫಟ್ ಮಾಡೋದು ಅಂತ ನಾನ್ ನಿಮ್ಗೆ ತೋರ್ಸ್ಕೊಡ್ತೀನಿ. ಫಸ್ಟ್ ಒಂದ್ ತಪ್ಪಲೆ ಇಟ್ಕೊಳ್ಳೋಣ, ಅದ್ ಸ್ವಲ್ಪ ಬಿಸಿ ಆಗ್ಲಿ. ಇದಕ್ಕೆ ಒಂದ್ ಎರಡರಿಂದ ಮೂರ್ ಸ್ಪೂನ್ ಆಯಿಲ್ ಹಾಕೊಳ್ಳೋಣ. ನಮ್ಮನೇಲಂತೂ biryani, chicken chops all time ಮಾಡ್ತಾನೆ ಇರ್ತೀನಿ. ಎಲ್ರಿಗೂ ತುಂಬಾನೇ ಫೇವ್ರೇಟ್. ನನಗಂತೂ biryani ತುಂಬಾನೇ ಫೇವ್ರೇಟ್. ಇವಾಗ ಒಗ್ಗರಣೆ ಮಾಡ್ಕೊಳಕ್ಕೆ ಪುದೀನ ಹಾಕೊಂತೀನಿ, ಈರುಳ್ಳಿ ಒಂದ್ ಸಣ್ಣ ಈರುಳ್ಳಿ ಸಾಕು. ಕ್ಯಾಪ್ಸಿಕ್ ಕ್ಯಾಪ್ಸಿಕಮ್ಮು ಆಪ್ಷನಲ್, ಬೇಕಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಪರವಾಗಿಲ್ಲ. ಇದಿಷ್ಟು ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಒಂದ್ ಸಣ್ಣ ಟೊಮೆಟೊ ಹೆಚ್ಚಿಕೊಂಡಿದ್ದೀನಿ, ಅದನ್ನು ಆಡ್ ಮಾಡ್ಕೊಂತೀನಿ.
ಇದು ಸ್ವಲ್ಪ ಫ್ರೈ ಆಗ್ತಾ ಇರ್ಲಿ. ಇವಾಗ ನಾನು ಮಸಾಲೆಗೆ ಏನೇನ್ ಐಟಮ್ಸ್ ಬೇಕು ಅಂತ ಹೇಳ್ತೀನಿ. ಶುಂಠಿ ಒಂದ್ ಅರ್ಧ ಇಂಚು, ಒಂದ್ ಗೆಡ್ಡೆ ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಕಡಲೆ, ಒಂದ್ ಚಿಕ್ಕ ಈರುಳ್ಳಿ, ನಿಮ್ ಖಾರಕ್ಕೆ ಎಷ್ಟ್ ಬೇಕೋ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಒಂದ್ ಸ್ವಲ್ಪ ಕಾಯಿ ತುರಿ, ಚಕ್ಕೆ, ಲವಂಗ. ಇವಾಗ ಇಷ್ಟನ್ನು ಹುರ್ಕೊಳ್ಳೋಣ. ಆದ್ರೆ ಕಾಯಿ ಹುರಿಯೋದ್ ಬೇಡ, ಅದನ್ನ ಹಂಗೆ ಡೈರೆಕ್ಟ್ ಆಗಿ ರುಬ್ಬಕ್ ಹಾಕೊಳ್ಳೋಣ. ಇವಾಗ ಒಂದ್ ಪ್ಯಾನ್ ಇಟ್ಕೊಳ್ಳೋಣ. ಹುರಿಯಕ್ ಒಂದೇ ಒಂದ್ ಸ್ಪೂನ್ ಆಯಿಲ್ ಹಾಕೊಳ್ಳೋಣ. ಇವಾಗ ಇಷ್ಟನ್ನು ಹುರಿಯಕ್ ಇಟ್ಕೊಳ್ಳೋಣ. ಅವಾಗ್ಲೇ ಇದು ಫ್ರೈ ಮಾಡಕ್ ಇಟ್ಟಿದ್ವಲ್ಲ, ಇದು ನೋಡಿ ಆಗಿದೆ ಇದು. ಇದಕ್ಕೆ ನಾನಿಲ್ಲಿ ಒಂದ್ ಕೆಜಿ ಚಿಕನ್ ತಗೊಂಡಿದ್ದೀನಿ. ಆ ಒಂದ್ ಕೆಜಿ ಚಿಕನ್ ಆಡ್ ಮಾಡ್ಕೊಳ್ಳೋಣ. ಇದನ್ನ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನಾವ್ ಎಷ್ಟ್ ಚೆನ್ನಾಗಿ ಫ್ರೈ ಮಾಡ್ಕೊಡ್ತೀವೋ ಅಷ್ಟು ಚೆನ್ನಾಗಿ chickenchops ಬರುತ್ತೆ. ಇದ್ರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗ್ಬೇಕು. ಇದು ಫ್ರೈ ಆಗ್ತಿರ್ಲಿ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ಆಫ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗ್ಲಿ. ಅಷ್ಟರಲ್ಲಿ ಚಿಕನ್ ಫ್ರೈ ಮಾಡಕ್ ಇಟ್ಟಿದ್ವಲ್ಲ, ಫ್ರೈ ಆದ್ಮೇಲೆ ಇದಕ್ಕೆ ಉಪ್ಪು ಆಡ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಟೇಸ್ಟ್ ಬೇಕೋ ಅಷ್ಟು ಹಾಕೊಳ್ಳಿ. ಹಂಗೆ ನಾನಿಲ್ಲಿ ಎರಡು ಸ್ಪೂನ್ ಧನಿಯಾ ಪೌಡರ್ ತಗೊಂಡಿದ್ದೀನಿ, ಅದನ್ನು ಆಡ್ ಮಾಡ್ತಾ ಇದ್ದೀನಿ. ಈ ಎರಡನ್ನೂ ಈಗ ಸ್ವಲ್ಪ ಫ್ರೈ ಮಾಡಕ್ ಬಿಡೋಣ. ಇದು ಸ್ವಲ್ಪ ಫ್ರೈ ಆಗ್ತಿರ್ಲಿ. ಅಷ್ಟ್ರಲ್ಲಿ ನಮ್ಮ ಮಸಾಲೆನ ಪೇಸ್ಟ್ ಮಾಡ್ಕೊಂಡ್ ಬರೋಣ.
ಅವಾಗ್ಲೇ ತೆಗ್ದಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ ತುರಿ, ಅದನ್ನ ಆಡ್ ಮಾಡ್ಕೊಳ್ಳೋಣ. ಇದನ್ನೀಗ ಒಂದ್ ಒಳ್ಳೆ ಫೈನ್ ಪೇಸ್ಟ್ ಮಾಡ್ಕೊಂಡ್ ಬರ್ತೀನಿ. ನೋಡಿ, ಈ ತರ ಪೇಸ್ಟ್ ಮಾಡ್ಬೇಕು. ಇವಾಗ ಇದನ್ನ ಚಿಕನ್ಗೆ ಆಡ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೊಳ್ಳಿ. ಸ್ವಲ್ಪ ಥಿಕ್ನೆಸ್ ಆಗ್ಬೇಕು ಅಂದ್ರೆ ಸ್ವಲ್ಪ ನೀರ್ ಹಾಕೊಳ್ಳಿ, ಸ್ವಲ್ಪ ಇಲ್ಲ ಗ್ರೇವಿ ತರ ಗ್ರೇವಿ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ನೀರ್ ಹಾಕೊಳ್ಳಿ. ಇವಾಗ ಇದಕ್ಕೆ ಒಂದ್ ಒಳ್ಳೆ ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟ್ ಚೆನ್ನಾಗಾಗಿದೆ ಅಲ್ವಾ? ಇದ್ರ ಸ್ಮೆಲ್ ಮನೆ ತುಂಬಾ ತುಂಬಿಕೊಂಡಿದೆ. ಇವಾಗ ಇದು ಆಗಿದೆ. ಇದನ್ನೀಗ ಸ್ಟವ್ ಆಫ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ biryani ರೆಡಿ ಆಗಿದೆ ಅಂತ ನೋಡೋಣ. ಇದು ಎರಡು ವಿಷಲ್ ಆಗಿದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಒಳ್ಳೆ ಒಂದ್ ಮಿಕ್ಸ್ ಕೊಡೋಣ. biryani ಇವಾಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇವಾಗ chickenchops ಒಂದ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ, biryani ಮತ್ತೆ chickenchops ಹೇಗ್ ಫಟಾಫಟ್ ಅಂತ ಮಾಡಿದೀನಿ. ನೀವು ಇದನ್ನ ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ?